ಸ್ವಾಗತಂ ಸುಸ್ವಾಗತಂ.
ಗುರು, ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಬಂದಿವಿ. ಎಲ್ಲಿದೀವಿ ಅಂದ್ರೆ ಅಲ್ಲೇ ಮಾಣಿ ದಾಟಿ ಬಂದಿವಿ. ಇವಾಗ ಇದು ಯಾವ್ದು ಗುರು ಇದು? ಉಪ್ಪಿನ ಅಂಗಡಿ ಏನೋ ಮೋಸ್ಟ್ಲಿ ಇವಾಗ ಬರೋದು. ಅಲ್ಲಿದೀವಿ ನೋಡಿ. ರೋಡ್ ಎಲ್ಲ 90%, 90 ಎಲ್ಲ ಒಂದು 60% ಆಗೈತೆ. ಸುಮ್ಮನೆ ಹಿಂಗೆ ನಂಗೆ ಹೋಗ್ತಿದೆ ನೋಡಿ ಡೌನ್ನಾಗೆ. ಇನ್ನೊಂದು ನಾಲ್ಕೈದು ಬ್ರಿಡ್ಜ್ ಹಾಕ್ಬಿಟ್ರೆ ಫುಲ್ ಕ್ಲಿಯರ್ ಆಗ್ಬಿಡ್ತತೆ. ಲಿಫ್ಟ್ ಬೇರೆ ಎತ್ತಿದ್ದೀನಿ, ಬ್ರೇಕ್ ಕಮ್ಮಿ ಬರ್ತತೆ. ಮತ್ತೆ ಇನ್ನೊಂದು ಸ್ಟೆಪ್ ಹೊಡೆದ್ರೆ ಟೈರ್ ಹಾಕ್ಬಿಟ್ಟಿದ್ದೀನಿ ಸ್ಟೆಪ್ನಿ ಸೆಕೆಂಡ್ ಆಕ್ಸಲ್ಗೆ. ಮೊನ್ನೆ ರಾತ್ರಿ ಹೊಡೆದೋಗಿತ್ತಲ್ಲ ಬರ್ಬೇಕಾದ್ರೆ ಯಲ್ಲಾಪುರ ಘಾಟ್ ಮೇಲೆ, ಯಲ್ಲಾಪುರ ಹತ್ರ ಆ ಟೈರ್ ಹಾಕಿದ್ದೀನಿ. ಅದೇನು ಸುಮ್ಮನೆ ತಪ್ಪಡಿ ಬಡ್ದಂಗೆ ಬಡಿತೈತ್ ಗುರು, ಡಗ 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 ಅಂತೇಳಿ. ಹೊಟ್ಟೆಗಿಲ್ದು ಶ್ವಾಸಕೋಶ ಎಲ್ಲ ಅಲ್ಲಾಡ್ದ ಅದು ಸೌಂಡ್ ಮಾಡೋದಕ್ಕೆ. ದುರ್ಗಕ್ಕೆ ಹೋಗೋ ತಕ್ಕ ಅಷ್ಟೇ. ಇವಾಗ ಏನ್ ಮಾಡ್ತೀರಾ, ಸೆಂಟರ್ ರೋಡಲ್ಲಿ ಟೈರ್ ಎಲ್ಲಿಂದ ತರ್ತೀರಾ? ಅದಕ್ಕೆ ದುರ್ಗಕ್ಕೆ ಹೋಗಿ ದುರ್ಗದಾಗ ಹಾಕೋಣಂತೆ. ಎಲ್ ಬೋರ್ಡ್ ಗಾಡಿ, ಏನು ಮಾಡಂಗಿಲ್ಲ, ಆರಾಮಾಗಿ ಹೋಗೋಣ. ಇವಾಗೆಲ್ಲ ನಾ ರೋಡಲ್ಲಿ ಟೈರ್ ಹೊಡೆದೋದ್ರೆ ಸ್ಟೆಪ್ನ ಹಾಕ್ಯಣಕ್ ಟೈರ್ ಇಲ್ಲ ಗುರು. ಟೈರ್ ಹೊಡೆದೋಗ್ಬಾರ್ದು, ಬೇರೆ ಸೇಫಾಗಿ ಊರು ಮುಟ್ಸಪ್ಪ. ನಾಳೆ ಆಯುಧ ಪೂಜೆ ಬೇರೆ ಮಾಡ್ಬೇಕಂತ ಇದ್ದೀನಿ, ಖಾಲಿ ಮಾಡ್ಕೆ ಬಂದು. ಒಂದು ವರ್ಷನೂ ಮಿಸ್ ಮಾಡಿಲ್ಲ ನಾನು ಯಾವ ಗಾಡಿನೂ ಪೂಜೆ ಮಾಡ್ದಂಗೆ. ನಾಳೆ ಮಾಡ್ಬೇಕು ಪೂಜೆನ, ಅದಕ್ಕೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ ಖಾಲಿ ಆದ್ರೆ ಸಾಕು. ಎಲ್ಲ ನಾವು ಹೋಗಿ ಟೀ ಬ್ರೇಕ್ ಕೊಡೋದು. ಘಾಟ್ ಕೆಳಗೆ ಗುಂಡಿ ಚೆಕ್ ಪೋಸ್ಟ್ನಾಗ ಹೋಗಿ ಕೊಡೋದು. ನೋಡ್ಗುರು, ಸಕಲೇಶ್ಪುರ ಘಾಟಿಗೆ ಬಂದೆ. ಶಿರಡಿ ಘಾಟ್ ಅಂತಾರೆ. ಸೀದಾ ಘಾಟ್ ಹತ್ರ. ಯಾವ್ದು ಗುರು ಇದು? ಇದಾಗೈತೆ, ಇದು ಶೂಟಿಂಗ್ ಬಸ್ ಆಗೈತೆ, ಕರ್ರಗೈತೆ. ಘಾಟ್ ಹತ್ರ ಇದೀನಿ ನೋಡಿ. ಇನ್ನೇನು, ಇನ್ನು ಕೆಲವೇ ಕ್ಷಣಗಳಲ್ಲಿ ಘಾಟ್ ಹತ್ಬೇಕು. ಇಲ್ಲಿಂದ ಇತ್ಲಾಗೆ ನೆಟ್ವರ್ಕ್ ಮಂಗಮಾಯ ಆಗೋಗ್ಬಿಡ್ತತೆ. ಏನನ್ನ ನೋಡ್ಕೊಂಡು ತಿಂದು ಹೋಗ್ಬೇಕು ಗುರು. ಫುಲ್ಲು ಹೊಟ್ಟೆ ಖಾಲಿ ಆಗ್ತದೆ. ಏನ್ ಗುರು ಇದು, ಆಟ ಮರೆಯಲ್ಲಿ ಬರ್ತೈತೆ, ಹೆಡ್ಲೈಟ್ ಹಾಕೊಂಡು ಗೊತ್ತೇ ಆಗೋದಿಲ್ಲ. ನಾನು ಲೆಫ್ಟ್ ಸೈಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಯೂ ಟರ್ನ್ ಐತೆ, ಆ ಕಡೆ ಯೂ ಟರ್ನ್ ಮಾಡ್ಕೆ ಬಂದ್ರೆ ಆತು. ಒಟ್ಟು ಅರ್ಜೆಂಟ್ ಗುರು, ಯೂ ಟರ್ನ್ ಮಾಡಬೇಕು ನಾವು. ಒಂಚೂರು ಲೇಟ್ ಆಗ್ತೈತೆ ಅನ್ನಂಗಿಲ್ಲ, ಒಟ್ಟು ಅರ್ಜೆಂಟ್ನಾಗ ಬರಬೇಕು. ಅರ್ಜೆಂಟ್ನಾಗ ಯಾವತ್ತೂ ಬರಬೇಡ್ರಿ. ಅರ್ಜೆಂಟ್ನಾಗ ಬಂದರೆ 108ನಾಗ ಹೋಗ್ತೀರಾ, ಎಂಟ್ರಾಗೆ. ಅಲ್ಲಿ ಯೂ ಟರ್ನ್ ಇದೆ, ಹಿಂಗಿಂದ 500 ಮೀಟ್ರ್ ಹೋಗಿ ಯೂ ಟರ್ನ್ ಮಾಡ್ಕೆ ಬಂದ್ರೆ ಆತು. ಹಂಗಲ್ಲ, ನಾವು ಅರ್ಜೆಂಟ್ ಎಲ್ಲ ಒಟ್ಟು ರಾಂಗ್ ರೂಟ್ನಾಗ ಎಲ್ಲಾಗ್ಲಿ ನುಗ್ಬೇಕು. ನೀವು 100ರಾಗ ಬಂದರೆ 108ರಾಗ ಹೋಗೋದು ಪಕ್ಕ. ರಾಂಗ್ ರೂಟಲ್ಲಿ ಬರೋರ್ಗೆ ಎಲ್ಲರಿಗೆ ಹೇಳ್ತೀನಿ ಇದು. ಯಾಕಂದರೆ ಗಾಡಿಗಳು ಯಾವ ಕಡೆ ಬರ್ತವೆ ಏನು ಅಂತೇಳಿ ಹೇಳಕ್ ಬರೋದಿಲ್ಲ. ನೀವು ಅಪೋಸಿಟ್ ಬರ್ತಿರ್ತೀರಿ ನಮಗೆ ರಾಂಗ್ ರೂಟ್ನಾಗೆ, ಟೈರ್ ಹೊಡಿತು ಗಾಡಿ ರನ್ನಿಂಗ್ನಾಗ ಅಂದರೆ ಸೀದಾ ನಿಮ್ಮ ಮೇಲೇನೆ ಲಾರಿ ಬರೋದು. ಟೈರ್ ಹೊಡೆದ್ರೆ ಲೆಫ್ಟ್ ಸೈಡಿಂದ ಹೊಡೆದ್ರೆ ಎಳ್ಕೊಂಡು ನಿಮ್ಮ ಮೇಲೆ ಬರ್ತವೆ, ರೈಟಿಂದ ಹೊಡೆದ್ರೆ ರೈಟಿಗೆ ಹೋಗ್ತದೆ ಬಿಡಿ. ಲೆಫ್ಟಿಂದ ಹೊಡಿತ ಅಂದರೆ ಟೈರ್ ಬ್ಲಾಸ್ಟ್ ಆದರೆ ನಿಮ್ಮ ಮೇಲೇನೆ ಬರೋದು ಅದು.
ಪಕ್ಕ ಇದು 100ಕ್ಕೆ 100 ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ನಮ್ಮ ಕೈಯಲ್ಲಿ ಬೇಜಾನ ಟೈರ್ ಬಾರಷ್ಟ ಇದು ಬರಸ್ಟ್ ಆಗ್ತಾವ ರನ್ನಿಂಗ್ನಾಗೆ. ಮೊನ್ನೆ ಬರ್ಬೇಕಾದ್ರೂ ಬರಸ್ಟ್ ಆತು. ಅಂದ್ರೆ ನಾನು ಸ್ಪೀಡ್ ಇರ್ಲಿಲ್ಲ, ಸ್ಲೋ ಇದ್ದೆ ಒಂದು 50ರಾಗೆ, ಅವಾಗ ಹೊಡೆದೋಗಿದ್ದು. ಫುಲ್ ಸ್ಪೀಡ್ ಇದ್ದಾಗ ಟೈರ್ ಬರಸ್ಟ್ ಆದ್ರೆ ಗಾಡಿ ಕಂಟ್ರೋಲ್ ಸಿಗಲ್ಲ, ಕಂಟ್ರೋಲ್ ತಪ್ಪಿ ಹಳ್ಳ ದಿನ್ನಿ ಎಲ್ಲ ನೋಡ್ಬಿಡ್ತತೆ. ಆ ಟೈಮ್ನಾಗ ನೀವು ಬಂದಾಗ ರಾಂಗ್ ಸೈಡ್ನಾಗ ಬಂದಾಗ ಹಂಗಾದ್ರೆ ಮುಗೀತು, ಕೇಲ್ ಖತಮ್ ದುಕಾನ್ ಬಂದ ನಂಗೆ ಆಗ್ಬಿಡ್ತತೆ. ಒಂಚೂರು ಯೂ ಟರ್ನ್ ಮುಂದೆ ಇದ್ರೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ರಿ. ರಾಂಗ್ ರೂಟ್ನಾಗೆ ಬರೋದು ಭಾಳ ತಪ್ಪು, ರೂಲ್ಸ್ ಫಾಲೋ ಮಾಡಬೇಕು. ಹಂಗಂತ ನಾವೇನು ಇದು ಕರೆಕ್ಟಾಗಿರಲ್ಲ, ನಾವು ಒಂದ್ಸಲಿ ರೂಲ್ಸ್ ಬ್ರೇಕ್ ಮಾಡ್ತೀವಿ. ಯಾವಾಗ ಅಂದ್ರೆ ಅಲ್ಲಿ ಯೂ ಟರ್ನ್ ಮಾಡಕ್ ಜಾಗ ಇಲ್ದಿತ್ತಾಗೆ, ಅಲ್ಲಿ ಯೂ ಟರ್ನ್ ಇಲ್ದಿತ್ತಾಗೆ, ಬ್ರಿಡ್ಜ್ ಕೆಳಗೆ ಗಾಡಿ ಪಾಸ್ ಆಗ್ದಿತ್ತಾಗ ನಾವು ಹೋಗ್ತೀವಿ. ನಾವೇನು ಸಾಚ ಅಂತ ಹೇಳಲ್ಲ, ಆದ್ರೆ ಯೂ ಟರ್ನ್ ಇದ್ದಿತ್ತಾಗ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ರಿ ಅಷ್ಟೇ. ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಕಮೆಂಟ್ ಬಾಕ್ಸ್ ನಿಮ್ದೆ, ನೀವೇನ್ ಬೇಕಾದ್ರೂ ಹಾಕ್ಬೋದು. ಇವಾಗ ಇಲ್ಲೆಲ್ಲ ನಾನು ನಿಲ್ಸಿ, ಅಲ್ಲಿ ಗುಂಡಿ ಚೆಕ್ ಪೋಸ್ಟ್ ಹತ್ರ ನಿಲ್ಸಿ ಒಂದ್ಸಲಿ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು, ಟೈರಲ್ಲಿ ಕಲ್ಲಿರ್ತವೆ ಅವನ್ನೆಲ್ಲ ತಕೊಂಡು ಎಲ್ಲ ನೋಡ್ಕೊಂಡು ರೆಡಿಟರ್ನಾಗ ಒಂದ್ಸಲಿ ನೀರ್ ಚೆಕ್ ಮಾಡ್ಬೇಕು ಗುರು. ಗಾಡಿ ಸರ್ವಿಸ್ ಮಾಡಿಸಿದ್ದೀನಿ ಮೊನ್ನೆ, ಸರ್ವಿಸ್ ಮಾಡಿಸಿ ಅಲ್ಲೇ ಎಷ್ಟು 9000 ಓಡಿಸಿದ್ಬಿಟ್ಟು, ಸರ್ವಿಸ್ ಮಾಡಿಸಿ 9000 ಓಡಿಸಿದ್ದೀನಿ. 1.20ಕ್ಕೆ ಸರ್ವಿಸ್ ಬರೋದು ಇದು. ಸರ್ವಿಸಿಂದು ಒಂದು ವಿಡಿಯೋ ಐತೆ, ಅದು ಬಂದಿರುತ್ತೆ ಅಲ್ಲೇ. ನೀರ್ ಚೆಕ್ ಮಾಡ್ಬೇಕು. ಬನ್ನಿ ಹೋಗ್ತೀನಿ. ಯಾರು ಗುರು 88ರಾಗ ಬರ್ತಿಯಲ್ ಗುರು, ಆರಾಮಾಗಿ ಬಾ ಒಂಚೂರು. ಇಲ್ಲೆಲ್ಲ ಅಕ್ಕಪಕ್ಕ ಹೋಟ್ಲ್ ಹತ್ರ ಗಾಡಿಗಳು ನಿಂತಾಗ. ಇಲ್ಲಿ ಟೀ ಕುಡಿಯೋಣಂತ ನಿಲ್ಸಿದ್ವಿ ದೇವಸ್ಥಾನದ ಹತ್ರ. ಫುಲ್ ಪೂಜೆ ನಡೀತಾ ಐತೆ ದೇವಸ್ಥಾನದ್ದು, ದಸರಾ ಅಲ್ಲ ಇವಾಗ. ನೋಡಿ ನಮ್ ಗಾಡಿ ಟೈರ್ ಎಲ್ಲ ಓಕೆ ಅದ ಗುರು, ಯಾವ ಏನು ತೊಂದರೆ ಆಗ್ದಂಗೆ ಕ್ಷೇಮವಾಗಿ ಊರು ಮುಟ್ಟಿದ್ರೆ ಸಾಕು ನಾವು. ನಮಗ್ ಭಯ ಇರೋದಂದ್ರೆ ಈ ಟೈರು ಒಳಗಿನ ಫುಲ್ ಸೌದೋಗೈತೆ. ಮತ್ತೆ ಇನ್ನೊಂದು ಈ ಕಡೆ ತೋರಿಸ್ತೀನಿ. ಇದು ಒಂದಲ್ಲ, ಇದು ನಮ್ ದುರ್ಗದ ಗಾಡಿ SRX. ಇದೇ ಟೈರ್ ಗುರು ನಮಗ್ ಭಯ ಇರೋದು. ಸೇಫಾಗಿ ಮನೆಗೆ ಕರ್ಕೊಂಡು ಹೋಗ್ತೈತೆ ಅನ್ನೋ ಧೈರ್ಯ ಐತೆ. ಎಲ್ಲ ಫುಲ್ ಹೋಗಿ ಬಿದ್ಬಿಟ್ಟದ್ ಗುರು. ನಮಗಿದ್ನ ನಾಳೆ ತೊಳೆಯೋದೇ ಇರೋದು. ಸೈಡ್ನಾಗೆಲ್ಲ ಬಂದಂಗೆ ಆಗ್ತೈತೆ ಗುರು, ದಾರ ಹಾಕಿದಾರೆ. ಇದು ಹೋಗೈತೆ, ಗ್ಯಾರಂಟಿ ಐತೆ ಊರಿಗೆ ಮುಟ್ಟಿಸ್ತತ್ ನಮ್ ಗಾಡಿ ಅಂತೇಳಿ. ಚಿಂದಿ ಆಗೋಗೈತೆ ನೋಡ್ ಗುರು. ಇಲ್ಲಿ ನಮ್ ದುರ್ಗದ ಗಾಡಿ ಇದಾರೆ, ಹಿಂದ್ಗಡೆ ಮಾಲ್ ಹೊರಕ್ ಬಂದೈತ. ಓಕೆ ಬನ್ನಿ ಟೀ ಕುಡಿಯೋಣ. ಇವ್ರೇ ನಮ್ ದುರ್ಗದ ಗಾಡಿಯವರು, ಇಲ್ಲೇ ಸಿಕ್ರು.
ನಮಸ್ಕಾರ.
ನಮಸ್ಕಾರ, ಏನ್ ಹೆಸರು?
ತಿಮ್ಮ.
ತಿಮ್ಮ. ಯಾವ ಗಾಡಿ?
ನಮ್ದು ಗಾಡಿ.
ಇವ್ರು ಒಬ್ಬ ಗುರು ಮಹಾಪ್ರಭುಗಳು. ಏನಿಲ್ಲಿ
ಏನ್ ಸ್ವಾಮಿ?
ಆರಾಮ? ಯಾವ ಗಾಡಿಗೆ ಬಂದ್ಯಾ? ನೋಡ್ ಗುರು, ಸಕಲೇಶ್ಪುರ ಬೈಪಾಸ್ ಆಗಿ ಹೋಗ್ತಾ ಇದೀವಿ. ಮಳೆ ಬರ್ತೈತೆ, ಸುಮ್ ಸುಮ್ನೆ ವೈಪರ್ ಹಾಕಿದಾನ ಅಂತ ಹೇಳ್ಬೇಡಿ, ಮಳೆ ಬರ್ತಿರೋದಕ್ಕೆ ಹಾಕಿರೋದು. ಹೆಡ್ಲೈಟ್ ಫೋಕಸ್ ಬೇರೆ ಇಲ್ಲ, ಅದ್ರಾಗ ಬಲ್ಬ್ ಬೇರೆ ಹೋಗ್ಬಿಡ್ತು ಒಂದು. ಇವಾಗ ಅಲ್ಲಿ ಊಟ ಮಾಡ್ಕೊಂಡ್ ಬಂದೆ ಮಾರನಹಳ್ಳಿ, ಇದು ಮಾರನಹಳ್ಳಿ ನಾಳೆ ಘಾಟ್ ಮೇಲೆ ಬಂದಿದ್ದೆ.
ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು ಇನ್ನು 9:30, ಅದ್ರಾಗ 9:30 ತೋರಿಸ್ತಾ ಇದ್ದೆ ಅಂದ್ರೆ 9 ಗಂಟೆ. ಯಾವ್ದು ಗುರು ಇದು ಗಾಡಿ ಈ ಕಡೆಗೆ ಹಿಂಗ್ ಬರ್ತತೆ, ಇಂಡಿಕೇಟರ್ ಇಲ್ಲ, ಬ್ರೇಕ್ ಲೈಟ್ ಇಲ್ಲ. ಅದಕ್ಕೆ ಲಾರಿ ಹಿಂದೆ ಹೋಗ್ತಾನೆ, ರೋಡ್ ಕಾಣಲ್ಲ ಅಂತ ಹೋಗ್ತಾನ, ಯಾಕೆ ಹೋಗ್ತಾನೋ ಗೊತ್ತಿಲ್ಲ. ನೋಡಿ, ನಂಬರ್ ಪ್ಲೇಟಿಗೆ ಮಾತ್ರ ಲೈಟ್ ಇರೋದು. ಅಲ್ಲೊಂದು ಮುಂದೆ ಒಂದು ಹೋಗ್ತಾ ಇದ್ದೀನಿ. ಇವಾಗ ನಮ್ ದುರ್ಗದವ್ರು ಸಿಕ್ಕಿದ್ರು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದೆ. ಇವಾಗ ಇಲ್ಲಿಂದ ಹಾಸನ್ ಹೋಗಿ, ಹಾಸನಿಂದ ದುದ್ದ, ದುದ್ದದಿಂದ ತಿಪಟೂರು, ಹುಳಿಯಾರು ಹಿಂಗ್ ಹೋಗ್ತಾ ಇರೋದೆ, ನಾನ್ ಸ್ಟಾಪ್ ಹೋಗ್ತಾ ಇರೋದೆ. ಇವಾಗ ನೋಡಿ, ಬನ್ನಿ ಹೋಗ್ತಾನಿಗೆ ಬಂದ್ವಿ. ಒಂದ್ ಎರಡು ಹೆಡ್ಲೈಟ್ ಬಲ್ಬ್ ಹೋಗಿತ್ತು, ಆಚೆ ಮುಂದೆ ಗಾಡಿಯಲ್ಲಿ ಯಾವಾಗ್ಲೂ ಸ್ಪೇರ್ ಇಟ್ಟಿರ್ತೀನಿ ನಾನು ಎರಡು ಹೆಡ್ಲೈಟ್ ಬಲ್ಬ್ಗಳು. ಯಾರಿಗೂ ಇವನು ಅಯೋಗ್ಯ ನನ್ ಮಗ, ಗಾಡಿ ಪಾಸ್ ಆಗ್ತದ ಇಲ್ಲ ಅಂತ ಗೊತ್ತಿಲ್ಲ, ಅಷ್ಟು ದೌಲತ್ತು ದಿಮಾಕು. ಯಾವ ತರ ಎಳ್ದ ನೋಡಿ ನೀವೇ. ಇಂಥವ್ರಿಗೆ ಯಾವ ತರ ಹೊಡಿಬೇಕು ಹೇಳಿ. ಅದ್ ಗಾಡಿ ಪಾಸ್ ಆಗೋದಿಲ್ಲ, ಆದ್ರೂನು ಬಂದು ಎಳಿತಾನೆ. ನಾನ್ ಬ್ರೇಕ್ ಹೊಡಿದಿದ್ರೆ ಗಾಡಿನೇ ಟಚ್ ಆಗ್ಬಿಡೋದು. ಆಮೇಲೆ ಮತ್ತೆ ನಮ್ಮ ಮೇಲೆ ಬರ್ತಿದ್ದು, "ಏ, ನೀವೇ ಟಚ್ ಮಾಡಿದ್ದು" ಅಂತ ಹೇಳಿ. ಹಾಸನ್ ಬೈಪಾಸ್ ಅಲ್ಲಿ ಇದೀನಿ ನೋಡಿ, ಇದೆಲ್ಲ ಫುಲ್ ಗ್ಯಾರೇಜ್ ಏರಿಯಾನೇ. ಅನಿಲ್ ಕುಮಾರ್, ನಿಮ್ಮೂರಲ್ಲಿ ಇದೀನಿ ನೋಡಿ, ಎಲ್ಲಿದ್ದೀರಾ? ಇವಾಗ ಇಲ್ಲಿಂದ ಸೀದಾ ಹೋಗಿ ಇದು ನಾನು ಲೆಫ್ಟ್ ಹೊಡ್ಕೊಂಡು ಒಳಗೆ ಹೋಗ್ಬೇಕು ಡೈರಿ ಸರ್ಕಲ್ ಕಡೆಗೆ. ಯಾಕೆ ಗುರು ಗಾಡಿ ಇಲ್ಲೇ ಇದಾವೆ, ಇಲ್ಲೂ ಹೋಗ್ತೈತೆ, ಫ್ಲೈಓವರ್ ಮೇಲೆ ಹೋಗ್ತಿದಾವೆ ಎಲ್ಲ. ಒಂದ್ ಕಡೆ ಹೋಗನ್ ಗುರು. ಡೈರಿ ಸರ್ಕಲ್ಗಿಂದ ಲೆಫ್ಟಿಗೆ ಹೊಡ್ಕೊಂಡು ನಾವು ಸಕಲೇಶ್ಪುರ ಇದು ತಿಪಟೂರು ರೋಡ್ಗೆ ಹೋಗ್ಬೇಕು. ಮೇಲೇನೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಫ್ಲೈಓವರ್ ಮೇಲೆ ಕೆಳಗಡೆ ಬಂದ್ಬಿಟ್ಟೆ ನಾನು. ಏನಿಲ್ಲ, ತೊಂದರೆ ಇಲ್ಲ, ಬನ್ನಿ ಹೋಗಿ ಮುಂದೆ ಸಿಗೋಣ. ನಮ್ಮ ದುರ್ಗದ ಗಾಡಿಗಳು ಬೇರೆ ಇದ್ವು ಎರಡು ಮೂರು ಜೊತೆಗೆ. ಅವರು ಎಲ್ಲೋದ್ರು ಸಿರಾ ಗಾಡಿ, ದುರ್ಗದ ಗಾಡಿ ಅಲ್ಲ, ಅವು ನಮ್ಮ ಫ್ರೆಂಡ್ ಓಡ್ಸಾರೆ, SKS ಅಂತೇಳಿ. ಅವು ಊಟ ಮಾಡಿ ಎಲ್ಲ ನಿಲ್ಸಿರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಬನ್ನಿ ನೋಡೋಣ ಮುಂದೆ ಹೋಗಿ. ಗುರು, 5 ಗಂಟೆ ಆಗಿತ್ತು, 5:30 ಆಲೆ ಟೈಮು. ಎಲ್ಲಿದ್ದೀನಿ ಅಂದ್ರೆ ರಾಂಪುರಕ್ಕೆ ಬಂದಿದ್ದೀನಿ. ಆಲೆ ಗಾಡಿ ಹೋಗ್ತಿದೆ. ಎಲ್ಲಿಂದ ತುಂಬ್ಕೆ ಬಂದು ಗುರು ಮೈನ್ಸು ಅವಾಗಲೇ ಹೊಂಟೋತು. ಇಲ್ಲಿ ಒಂದೇ ಒಂದು ಟೀ ಅಂಗಡಿ ತೆಗ್ದಿತ್ತು, ಟೀ ಕುಡಿದು ಬರೋಣ ಅಂತ ಹೋಗಿದ್ದೆ. ಯಾಕಂತೀರ ಇಲ್ಲೇ ಬಂದಂಗೆ ಆಯ್ತು. ಇನ್ನೇನೊಂದು 3 ಕಿಲೋಮೀಟ್ರ್ ಫ್ಯಾಕ್ಟ್ರಿ ಅಷ್ಟೇ. ಫ್ಯಾಕ್ಟ್ರಿ ಹತ್ರ ಗುರು ಅಲ್ಲಿ ತಿನ್ನಕ್ಕೆ ಒಣ ಮಂಡಕ್ಕಿನೂ ಸಿಗಲ್ಲ ಅಂತ ಜಂಗಲ್ನಾಗ ಇಟ್ಟಿರೋದು ಫ್ಯಾಕ್ಟ್ರಿ. ಅದಕ್ಕೆ ಒಂದ್ಸಲಿ ಟೀ ಕುಡ್ದು ಹೋಗ್ಬಿಡೋಣ ಅಂತೇಳಿ ಬಂದೆ. ಇಲ್ಲೊಂದು ತೆಗ್ದಿತ್ತು, ಟೀ ಕುಡ್ದು ಹೋಗೋಣ, ಕುಡ್ದು ಬಂದೆ. ಗಾಡಿ ಆಪಾತ್ ಗುರು, ನಾನ್ ಸ್ಟಾಪ್ ಬಂದಿರೋದು.
3 ಗಂಟೆಗೆ ಬಿಟ್ಟಿದ್ದು ಮಂಗಳೂರು, ಶ್ರೀಕಾಂತ್ ಅಣ್ಣನ ಮಾತಾಡ್ಸ್ಕೊಂಡು 5:30ಗೆ ಬಂದಿನಿ ಫ್ಯಾಕ್ಟ್ರಿ ಹತ್ರ. ಇನ್ನೇನು ಒಂದು ಅರ್ಧ ಗಂಟೆ ಎಚ್ಚರವಾಗಿ ಇದ್ಬಿಟ್ರೆ ಗಾಡಿ ಖಾಲಿ ಆಗುತ್ತೆ. 6 ಗಂಟೆಗೆ ಆ JCB operator ಬರ್ತಾನೆ. ಇವತ್ತು ಆಯುಧ ಪೂಜೆ ಬೇರೆ, ಏನು ಮಾಡ್ತಾರೆ ಇನ್ನೂ ಗೊತ್ತಿಲ್ಲ, ಅಲ್ಲಿಗೆ ಹೋದಾಗ್ಲೇ ಗೊತ್ತಾಗೋದು. ನೋಡ್ ಗುರು, ಬಸ್ ನಾನು ಟೌನ್ ಒಳಕ್ ಹೋಗ್ದಂಗೆ ಬೈಪಾಸ್ನಾಗ ಇಳಿಸಿ ಹೋಗ್ತಾನೆ. ಬೈಪಾಸ್ನಾಗ ಇಳಿಸಿದ್ರೆ ಇಲ್ಲಿಂದ 3 ಕಿಲೋಮೀಟರ್ ನಡ್ಕೊಂಡು ಹೋಗಕ್ ಆಗ್ತತ. ಇನ್ ಪ್ಯಾಸೆಂಜರ್ ಇಳ್ಸಕ್ ನಿಲ್ಸಿದನ್ನೋ ಏನಕ್ಕೆ ನಿಲ್ಸನೋ ಗೊತ್ತಿಲ್ಲ. ಯಾವ್ದೋ ಟೂರಿಸ್ಟ್ ಗಾಡಿ ಗುರು, ಪ್ಯಾಸೆಂಜರ್ ಇಳ್ಸಕ್ ನಿಲ್ಸ, ಪ್ಯಾಸೆಂಜರೇ ಇಳ್ದಿದ್ದು. ಬಳ್ಳಾರಿ ಬೆಂಗಳೂರು ಬಸ್ ಅದು. ನೋಡಿ, ಇಲ್ಲೆಲ್ಲ ಓಪನ್ ಐತೆ ದೇವಸ್ಥಾನ. ಟೀ ಅಂಗಡಿ ಬಿಡಿಸ್ಕೊಳಕ್ ಅದಾವಿಲ್ಲ ಗೊತ್ತಿಲ್ಲ. ಸೀದಾ ಲೆಫ್ಟ್ ಹೊಡ್ಕೊಂಡು ಸೀದಾ ಹೋಯ್ತಾ ಇರೋದು ಫ್ಯಾಕ್ಟ್ರಿ ಗಂಟ. ಇಲ್ಲಿಂದ ಬರೀ ಅಪ್ಪೂರು ಗುಡೆಕೋಟೆ ರೋಡ್ಗೆ ಹೋಗ್ಬೇಕು. ಇವರು ಯಾರೋ ಪ್ಯಾಸೆಂಜರ್ ಇಳಿಸೋಗಿರೋದು ಗುರು ಬಸ್ನವರು, ಊರೊಳಕ್ ಹೋಗ್ದಂಗೆ. ಊರೊಳಕ್ ಹೋಗಿ ಇಳಿಸೋದ್ರೆ ಏನಾಯ್ತು? ಊರೊಳಕ್ ಹೋಗಿ ಇಳಿಸಿ ಹೋಗಿದ್ರೆ ಏನಾಗುತ್ತೆ ಗುರು? ಬೈಪಾಸ್ ಅಲ್ಲಿ ಇಳಿಸೋದ್ರೆ ಪಾಪ ನಡ್ಕೊಂಡು ಹೋಗ್ಬೇಕು ಅವರು. ಇಲ್ಲಿ ಯಾರೋ ಇದನ್ ನೋಡಿ ಗುರು, ಟೀ ಅಂಗಡಿ ತೆಗ್ದೈತಿ ಇಲ್ಲಿ. ಏನನ್ನ ಸಿಕ್ತತ್ತ ತಿನ್ನಕ್? ಇನ್ನ ಇವಾಗ ಬಂದಿರೋದು, ಏನೋ ಸಿಗಲ್ಲ, ಹೋಗ್ಬಿಡೋಣ ನಾವು. ಬನ್ನಿ, ಫ್ಯಾಕ್ಟ್ರಿ ಹತ್ರ ಹೋಗಿ ಸಿಗೋಣ. ಕೈ ಅಂತಾನೆ ಮುಂದೆ ಊರ್ಗಡೆಗೆ ಊರಿಗೆ ಬರ್ತೀನಿ ಅಂತೇಳಿ. ನಾವು ಹೋಗಲ್ಲ, ಫ್ಯಾಕ್ಟ್ರಿ ಹತ್ರ ಹೋಗೋದು. ಇಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗೋದು, ಊರಿಗೆ ಹೋದ್ರೆ ಹತ್ತಿಸ್ಕೊಂಡು ಹೋಗ್ಬೋದು. ಫ್ಯಾಕ್ಟ್ರಿ ಹತ್ರ ಹೋಗ್ತೀನಿ ಮತ್ತಿನ್ನೇನು ಅಂತೇಳಿ ಸುಮ್ಮನೆ ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಏನ್ ಮಾಡೋಣ ಅಂತ ನೋಡ್ತಾ ಇದ್ದೇನೆ. ಬನ್ನಿ ಹೋಗೋಣ, ಫ್ಯಾಕ್ಟ್ರಿ ಹತ್ರ ಹೋಗಿ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಣ. ಅಷ್ಟೊತ್ತಿಗೆ ಆಪ್ರೇಟರ್ ಬರ್ತಾನೆ, ಸೆಕ್ಯೂರಿಟಿನ ಎದ್ದಾಳ್ತಾನೆ. ಇವಾಗ ಮಕ್ಕಂಡ್ರು ನಿದ್ದೆ ಆಗಲ್ಲ, ಅರ್ಧ ಬರ್ಧ ನಿದ್ದೆ ಆದ್ರೆ ನಮಗ್ ಸರಿ ಹೋಗಲ್ಲ. ಮಲ್ಕೊಂಡ್ರೆ ಏನಾಗುತ್ತಂದ್ರೆ, ಅದು 1 ಗಂಟೆ 2 ಗಂಟೆ ಮಲ್ಕೊಂಡ್ರೆ ಕಣ್ಣೆಲ್ಲ ಫುಲ್ ಉರಿ ಸ್ಟಾರ್ಟ್ ಆಗ್ಬಿಡ್ತವೆ. ಇವಾಗ ಏನಿಲ್ಲ, ಖಾಲಿ ಮಾಡ್ಕೊಂಡು ಸೀದಾ ಊರ್ಗ್ ಹೋಗಿ ಗಾಡಿ ತೊಳಿಬೇಕು. ಸರ್ವಿಸ್ ಸ್ಟೇಷನ್ಗೆ ಹೋಗಿ ಸರ್ವಿಸ್ ಅಂತೂ ಮಾಡ್ಸಕ್ ಆಗಲ್ಲ, ಅಷ್ಟು ರಶ್ ಇರ್ತಾವ ಗಾಡಿಗಳು. ನಾವೇ ಊರಕ್ಕೆ ಹೋಗಿ ನಮ್ಮ ಫ್ರೆಂಡ್ಸು ಇಲ್ಲ ನಮ್ಮ ತಮ್ಮನ್ನ ಕರ್ಕೊಂಡು ಗಾಡಿ ತೊಳ್ಕೊಬೇಕು. ಬನ್ನಿ ಹೋಗೋಣ, ಫ್ಯಾಕ್ಟ್ರಿ ಹತ್ರ ಸಿಗೋಣ. ಗುಡ್ ಮಾರ್ನಿಂಗ್ ಗೆಳೆಯರೇ, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಫ್ಯಾಕ್ಟ್ರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಡಿ ಖಾಲಿ ಮಾಡ್ತಾರೆ ಇವಾಗ. JCBನೇ ಇದೆ, ಆಪ್ರೇಟರ್ ಐತೆ. ಆದ್ರೆ ಕಾಟದಾರ್ ಮಾತ್ರ 6 ಗಂಟೆಗೆ ಬರೋರು 9 ಗಂಟೆಗೆ ಬಂದ್ಬಿಟ್ರು ಈ ಸಲ, ಯಾಕಂತ ಗೊತ್ತಾಗಿಲ್ಲ. ಆಪ್ರೇಟರ್ ಎಲ್ಲ ಇದ್ದು ಬೇಗ ಬೇಗ ಟಾರ್ಪಲ್ ಬಿಚ್ಚಿಬಿಡು, ಖಾಲಿ ಮಾಡಿ ಕಳಿಸ್ತೀನಿ ಅಂತಂದು ಹೇಳಿದ್ರು. ಆಯ್ತು ಆಯ್ತಣ್ಣ ಅಂತಂದೆ. ಇವಾಗ ಟಾರ್ಪಲ್ ಬಿಚ್ಚಬೇಕು. ನಾನೊಂದು ಗಂಟೆ ಒಂದು ಕರೆಕ್ಟಾಗಿ 1.5 ಗಂಟೆ ನಿದ್ದೆ ಮಾಡಿದ್ದು ನಾನು. ನನ್ನ ಕಣ್ಣು ನೋಡ್ಬೋದು ನೀವು ಹೆಂಗಾಗಿದಾವ ಅಂತೇಳಿ. ಎಷ್ಟೊತ್ತಿಗಂದ್ರೆ 6:30 ತನಕ ಕಾದೆ. 6:30ಗೆ ಒಳಗೆ ಬಿಡು ಅಂತಂದ್ರೆ ಒಳಗೆ ಬಿಟ್ಟೆ. ಒಳಗೆ ಬಿಟ್ಮೇಲೆ ಕೇಳಿದರೆ 9 ಗಂಟೆಗೆ ಬರ್ತಾರೆ ಕಾಟೋದವ್ರಂದ್ರು. 9 ಗಂಟೆಗೆ ಬರ್ತಾರಂದ್ರು. ಅಲ್ಲಿವರೆಗೆ ಮಕ್ಕಂಬಿಟ್ಟೆ. ಕಣ್ಣು ನೋಡ್ಬೋದು ಕೆಂಪಗಾಗ್ಬಿಟ್ಟಿದ್ದಾವೆ. ಯಾಕಂದರೆ ಅರ್ಕಚ್ಚಾದ್ರೆ ಅಷ್ಟೇ, ನಾನು ಹೇಳಿದ್ನಲ್ಲ ಅರ್ಕಚ್ಚಾಗ್ಬಿಡೋದು ಅಂತೇಳಿ. ಇನ್ನು ಈ ಸೀಲ್ ಬೇರೆ ಮುರಿಬೇಕು ಗುರು, ಸೀಲ್ ಬೇರೆ ಬರ್ತಿಲ್ಲ. ಸೀಲೆಲ್ಲ ಕಿತ್ತು ಸಿಗೋಣ ಬನ್ನಿ. JCB ಬರ್ತೈತೆ. ಮೇನ್ ಹಗ್ಗ ತೆಗೆದು ಟಾರ್ಪಲ್ ಕೆಳಗೆ ಕೆಳ್ಕೊಂಬಿಡೋಣ. ಗಾಡಿ ಅನ್ಲೋಡ್ ಆಗ್ತೈತೆ. JCB operator ಬಂದು ಹಗ್ಗ ಬಿಚ್ಕೊಟ್ಟ. ನಾನು ಬೇಗ ಬೇಗ ಸುತ್ತಿದೆ. 8:30 ಆಗ್ಬಿಡ್ತು ಟೈಮ್ ಗುರು. ಬೆಳಿಗ್ಗೆ ಬೆಳಗ್ಗೆ ಮೈಯಾಗಲ್ಲಿ ನೀರೆಲ್ಲ ಇಳಿಸ್ತು. ಬೆವ್ರ ನೀರು ಎಷ್ಟು ಹೋಗ್ತೈತೆ ಅಷ್ಟು ಒಳ್ಳೇದು ನಮಗೆ. ಒಂದು ಹಾಫ್ ಆನ್ ಅವರ್ ಈಗೇನು ಕ್ಲೀನ್ ಮಾಡೋರು ಹುಡುಕ್ಬೇಕಷ್ಟೇ. ಕ್ಲೀನ್ ಮಾಡೋರಿಲ್ಲ, ಎಲ್ಲನ ಬರ್ತಾರ. ಅಣ್ಣ ಕ್ಲೀನ್ ಮಾಡೋರಿಲ್ಲ ಅಣ್ಣ, ಕ್ಲೀನ್ ಅಣ್ಣ, ಕ್ಲೀನ್ ಮಾಡೋರು ಯಾರು ಬರಲ್ಲ ಅಲ್ಲಿ. BR ಯಾವಲ್ಲಿ ಇಲ್ಲ. ಹಾಂ, ಕ್ಲೀನ್ ಮಾಡೋರು ಬಂದ್ಬಿಟ್ರೆ ಕಸ ಕೊಟ್ಬಿಡ್ತಾರೆ. ಬೇಗ ಗಾಡಿ ಖಾಲಿ ಅಂತೇಳಿ ಟಾರ್ಪಲ್ ಇಲ್ಲ ಬಿಸಾಕಿದ್ದೆ, ತೆಗ್ದು ಇವಾಗ ಮಡ್ಸೋಣ. ಇಷ್ಟೊತ್ತಿಗೆ ಮನೆಗಿರ್ತಿದ್ದು ಗುರು. 6 ಗಂಟೆಗೆ ಬಂದಿದ್ರೆ 9 ಗಂಟೆ ಶಿಫ್ಟ್ ಅಂತೆ ನೋಡಿ. ಬನ್ನಿ ಟಾರ್ಪಲ್ ಮಡ್ಸೋಣ ಗುರು. ಹೊಲ್ಟಿನ ನೋಡಿ ಮನೆ ಕಡೆಗೆ. 10 ಗಂಟೆ ಆಯ್ತು ಬಿಡೋಷ್ಟೊತ್ತಿಗೆ. 2 8 ಗಂಟೆ 8:30ಗೆ ಅನ್ಲೋಡ್ ಮಾಡಕ್ ಬಿಟ್ಟಿದ್ದು, 10 ಗಂಟೆ ಆಯ್ತು. ಕಸ ಹೊಡೆದು ಡೋರ್ ಹಾಕಿ ರಿಸೀವ್ ಡಿಸ್ಕೌಂಟ್ ಬರೋಷ್ಟೊತ್ತಿಗೆ ಏನೋ ಸೌಂಡ್ ಮಾಡ್ತದ ಗುರು ಮುಂದೆ ಗಡ್ರಕ್ ಗಡ್ರಕ್ ಅಂತೇಳಿ. ಅದೇನಂತ ಗೊತ್ತಾಗ್ತಿಲ್ಲ. ಇವಾಗೇನು ನೋಡಂಗಿಲ್ಲ ಮನೆಗೆ ಹೋಗೋವರೆಗೂ. ಇವಾಗ ನಾನ್ ಸ್ಟಾಪ್ ಊರಾಗ ಊರಿಗೆ ಹೊಡಿತಿರೋದು 80ರಾಗೆ. ಇಲ್ಲಿಂದ ಒಂದು 90 90 ಕಿಲೋಮೀಟ್ರ್ ಐತೆ, 90 100 ಒಳಗೆ ಇರೋದು. ನಾನ್ ಸ್ಟಾಪ್ ಹೋಗ್ತಾ ಇರೋದು. 2 ಅವರು ಮಲ್ಕೊಂಡಿದ್ದಕ್ಕೆ ಕಣ್ಣೆಲ್ಲ ಕೆಂಪಾಗಿ ಉರಿತಿದಾವೆ. ಆದ್ರೆ ಇವಾಗ ಮಕ್ಕಂಡ್ರು ನಿದ್ದೆ ಬರಲ್ಲ ನನಗೆ. ಗಾಡಿ ಎಲ್ಲ ತೊಳೆದು ಪೂಜೆ ಮಾಡಿ, ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ನಾ ನೈಟೇ ನಿದ್ದೆ ಮಾಡೋಕ್ಕಾಗೋದು. ನೋಡಿ ಹೋಗ್ತಾ ಇದ್ದೀನಿ. ಯಾವ್ದೋ ಸೊಪ್ಪು ಬೇರೆ ಒಳಗ್ ಬಿದ್ದತ್ ನೋಡಿ. 80 ಸ್ಪೀಡ್ 80ರಾಗ ಹೋಗ್ತಾ ಇರೋದು. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡ್ಗುರು ಊರಕ್ಕೆ ಬಂದೀನಿ. ಗಾಡಿ ಎಲ್ಲ ಗೊಬ್ಬೆದ್ದೋಗೈತೆ. ಇವಾಗ ತೊಟ್ಟಿ ತೊಳೆಯಲ್ಲ ಒಳಗೆ, ಹೊರಗಿಂದ ಒಂದೇ ತೊಳೆಯೋದು. ಹೈಟೆಕ್ ಎಲ್ಲ ಎತ್ತಿ ಹೊರಗಿಂದ ತೊಳೆದು ಪೂಜೆ ಮಾಡಿ ದುರ್ಕ್ ಹೋದ್ಮೇಲೆ ಬಾಡಿ ವಾಶ್ ಮಾಡಿಸೋದು. ಅಲ್ಲಿವರೆಗೂ ಹಿಂಗೆ ಇದು ನಮಗೆ ಪೂಜೆ ಮಾಡೋಕೆ ಬೇಕಾಗಿರೋದು ಹೊರಗಡೆದು ಮಾತ್ರ. ಇವಾಗ ಹೈಟೆಕ್ ಎತ್ತದೆ ನಮಗೆ ಚಾಲೆಂಜ್ ಇರೋದು. ಒಬ್ಬನೇ ಎತ್ತೋದು, ಎತ್ತೋದೇನು ಕಷ್ಟ ಇಲ್ಲ. ಅಂದರೆ ಮೆಥಡ್ ಹೈಟೆಕ್ ಇದು ಏನು ಗುರು, ಐಡಿಯಾ ಬೇಕಷ್ಟೇ ಹೈಟೆಕ್ ಎತ್ತಕ್ಕೆ, ಇಲ್ಲಾಂದರೆ ಸುಮ್ಮನೆ ಮೈ ಮೇಲೆ ಹಾಕ್ಕೊಂಬಿಡ್ತೀವಿ. ನೋಡಿ, ಬೆಲ್ಟ್ ಹಾಕ್ತಾ ಇದ್ದೀನಿ ಇವಾಗ. ಬೆಲ್ಟ್ ಕಟ್ಟಿ ಆ ಕಡೆ ಎಲ್ಲ ಸೆಳೆಯೋದು. ಬನ್ನಿ, ಕೆಳಗೆ ಹೋಗಿ ಸಿಗೋಣ. ನೋಡಿ ಗುರು, ಇದನ್ನ ಎತ್ತಕ್ಕೆ ನಾಲ್ವರು ಬೇಕು. ಕೆಳಗಿಬ್ರು ಮ್ಯಾಲಿಬ್ರು, ನಾನೊಬ್ಬನೇ ಎತ್ತಿರೋದು. ಹೇಳಿದ್ನಲ್ಲ ಮೈನೋ ಮಾಡ್ಕೋಬಾರ್ದು, ಬುದ್ಧಿ ಓಡಿಸ್ಬೇಕಂತೇಳಿ ಬೆಲ್ಟ್ ಹಾಕಿ ಎತ್ತದಿನ ಗುರು. ಬಸ್ ಬಂತು. ಎಲ್ಲ ಬೆಳಗ್ಗೆ ಪೂಜೆ ಮಾಡಿದರೆ ನಾವು ಸಾಯಂಕಾಲ ಮಾಡ್ತೀವಿ. ಇವರಿಬ್ಬರು ವೇಸ್ಟ್ ಬಾಡಿಗಳು, ಯಾವಾಗಲೂ ಇಲ್ಲೇ ಕುತ್ಕೊಳೋದು. ಇವ್ರು ನಮ್ಮ ಗೆಳೆಯ ಬಂದ ನೋಡಿ. ನಿನ್ನ ಯಾರೋ ಒಬ್ರು ಫೋನ್ ಮಾಡಿ ಅಲ್ಲೇ ಮೆಸೇಜ್ ಹಾಕಿ ಲಾಂಗ್ ಕರ್ಕೊಂಡು ಹೋಗ್ರಿ ನಿಮ್ಮ ಫ್ರೆಂಡಿಗೆ ಅಂತ ಹೇಳ್ತಾ ಇದಾರೆ. ಯಾವಾಗ ಬರ್ತಿ ಲಾಂಗು? ಇವರಿಬ್ಬರು ವೇಸ್ಟ್ ಬಾಡಿಗಳು. ನಮ್ಮ ಮಾವ ನಮ್ಮ ಅಳಿ ಅಲ್ಲೇ ಇರ್ತಾರೆ. ಇವನು ಇವಾಗ ಕ್ಯಾಮ್ರಾಮ್ಯಾನು. ಬಾಡಿ ಅಂತ ತೊಳೆದಿಲ್ಲ ನಾವು, ಬಿಸಿಲಿಗೆ ಇದಾಗ್ಬಿಡ್ತೀವಿ ಅಂತೇಳಿ. ನಾಳೆ ಹೆಂಗು ಫುಲ್ ಸರ್ವಿಸ್ ಮಾಡ್ಬೇಕಂತೇಳಿ ಶೇಪ್ ಅಷ್ಟೇ ತೊಳೆದು ಹೂವು ತಂದೀವಿ. ಬಾರ, ಹೂವನ್ನ ಹಾಕೋಣ. ಇಳಿ ಕೆಳಕ್ಕೆ. ಇವಾಗ ಏ ಕ್ಯಾಮ್ರಾ. ಪೂಜೆ ಮಾಡೋಕ್ಕೆ ರೆಡಿ ಆಗಿದ್ದೀವಿ ನೋಡಿ. ಇದು ನಮ್ಮದೇ ಆಟ. ಅವನು ಬಂದಿದ್ದ, ನಾನು ಬೈದು ಕಳಿಸ್ತಾ ಇದ್ದೀನಿ ಆ ಕಡೆಗೆ ಹೋಗಂತೇಳಿ. ಸಾಂಗ್ ಹಾಕ್ಕೊಂಡಿದ್ದ ಇಲ್ಲಿ. ನಮ್ಮ ಗೆಳೆಯ ತಗೊಂಬಂದಿದ್ದು ಹೂನಾರ. ಮತ್ತು ಇದು ಹೂವು ಅಲ್ಲೇ ನಮ್ಮ ಅತ್ತೆರ ಮನೆಗೆ ಇಸ್ಕೊಂಬಂದಿದ್ದು, ಅವರೇ ಕೊಟ್ಟಿದ್ದು. ಮತ್ತು ಒಂದು ಐದು ಮಾರು ತಗೊಂಬಂದಿದ್ವಿ. ಒಟ್ಟು ಇಸ್ಕೊಬಂದಿದ್ದು ಒಂದು ಐದು ಮಾರು ತಗೊಬಂದಿದ್ದು. ನಮ್ಮ ಗೆಳೆಯ ಒಂದು ಹೂನಾರ ತಗೊಂಬಂದಿದ್ದು ನೋಡಿ, ಹಾಕಿದ್ವಿ. ನಾವೇನು ಬಾಡಿ ತೊಳೆಯೋಕೆ ಹೋಗಿಲ್ಲ, ಶೇಪ್ ಅಷ್ಟೇ ತೊಳೆದಿರೋದು. ಮತ್ತು ನಮ್ಮ ಗೆಳೆಯಂದು ಗಾಡಿ ಸೈಡಿಗೆ ನಿಲ್ಲಿಸ್ತಾ ಇದ್ದೀವಿ. ಅದು ನಾಟಕ್ಕೆ ಮನೆ ಹತ್ರ ಹೋಗ್ತೈತೆ ಅದು, ಅದಕ್ಕೆ ಜಾಗ ಬಿಡೋಕ್ಕೆ. ಜೊತೆಗೆ ಅವನದು ಸೇರಿಸಿ ಪೂಜೆ ಮಾಡೋದು. ನಮ್ಮವು ಗಾಡಿಗಳು ನಮ್ಮ ಮನೆ ಹತ್ರ ನಮ್ಮ ಅಪ್ಪಾಜಿ ಪೂಜೆ ಮಾಡಿರೋದು ಬೈಕು, ನಂದು, ನಮ್ಮ ತಮ್ಮಂದೊಂದು, ನಮ್ಮ ಅಪ್ಪಂದೊಂದು, ನಮ್ಮ ಹತ್ರ ಎಲ್ಲರಿಗೂ ಒಂದೊಂದು ಬೈಕ್ ಇದ್ದಾವೆ. ಅದನ್ನು ಮನೆ ಹತ್ರ ಪೂಜೆ ಮಾಡಿರೋದು. ಲಾರಿ ಮಾತ್ರ ಇಲ್ಲೇ ರೋಡಲ್ಲಿ ಪೂಜೆ ಮಾಡ್ತಾಯಿದ್ದೀವಿ, ನಾನು ನಮ್ಮ ಗೆಳೆಯ ನೋಡಿ.
ಹಾಗೆ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡ್ತಿದ್ದೀನಾ? ಮಾಡ್ತಾಯಿದ್ದೀನಿ ವಿಡಿಯೋನು. ಕೊಟ್ರೆ ಅಲ್ಲಿ ಹೋದ ಕಣ. ಟ್ರಿಪ್ ಚೆನ್ನಾಗಿ ಸಿಗ್ಲಪ್ಪ ಅಂತ ಹೇಳಿ.
ಕೊಟ್ರ ಬಾರಲೇ, ಏ ಕೊಟ್ರ.
ಬರ್ಲೇ, ಕಾಯಿ ಹೊಡಿತಾನೆ.
ತೆಂಗಿನಕಾಯಿ ಹೊಡಿತೀನಿ ಬರಲೇ.
ಇವಾಗ ಇಲ್ಲಿ ಪೂಜೆ ಆಯ್ತು, ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಊರೊಳಗಿರೋ ದೇವಸ್ಥಾನಕ್ಕೆ ಗಾಡಿ ಹೋಗಲ್ಲ. ಊರೊಳಗೊಂದು ಚೌಡೇಶ್ವರಿ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿವಿ. ನಾನು, ನಮ್ಮ ಗೆಳೆಯ ಮತ್ತು ನಮ್ಮ ಮನೆಯವರು. ನಮ್ಮ ಗೆಳೆಯನೇ ವೀಡಿಯೋ ಮಾಡ್ತಿರೋದು. ಅಲ್ಲಿ ಹೋಗಿ ಯೂ ಟರ್ನ್ ಮಾಡ್ಕೆ ಬರ್ತೀನಿ ಬಾ ಅಂತ ಹೇಳಿ ಹೋಗ್ತಾ ಇದ್ನಿ. ಯಾಕಂದರೆ ಬ್ರಿಡ್ಜ್ ಕೆಳಗೆ ಹೋದರೆ ನೇಮ್ ಬೋರ್ಡ್ ಅಟಿಯುತ್ತೆ ಅದಕ್ಕೆ. ನಾನು ನಮ್ಮ ಗೆಳೆಯ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇಲ್ಲಾಂದ್ರೆ ನಮ್ಮ ಊರಿಂದ 2 ಕಿಲೋಮೀಟರ್ನಾಗ ದೇವಸ್ಥಾನ ಐತೆ, ಆ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಫಿಲಮ್ ಆಕ್ಟ್ರೆಸ್ ಸುನೀಲು ಇಲ್ಲೇ ಸ್ಪಾಟ್ ಔಟ್ ಆಗಿದ್ದು. ಸುನೀಲು ಮಾಲಾಶ್ರೀಗೆ ಆಕ್ಸಿಡೆಂಟ್ ಆಗಿದ್ದು ಇದೇ ದೇವಸ್ಥಾನದ ಹತ್ರನೇ. ಎಷ್ಟಕ್ಕೊಂದು ಗಾಡಿ ಇದಾವ ಗುರು. ಸಾಯಂಕಾಲದ ಹೊತ್ತು ಯಾರು ಇಲ್ಲ ಅಂತ ಬಂದ್ರೆ ನಾವು ಸಾಯಂಕಾಲದ ಹೊತ್ತು ಸಿಕ್ಕಾಪಟ್ಲೆ ಗಾಡಿಗಳಿದಾವೆ. ಕಾರ್ನರ್ ಬಾರಿ ಅರ್ಜೆಂಟು. ಓ, ನಮ್ಮ ಸೀರಿಯಲ್ ದೂರ ಐತ್ ಗುರು. ಇವೆಲ್ಲ ಆಗ್ಬೇಕು ಟ್ಯಾಕ್ಟ್ರಿಗಳು, ಆಟ ಎಲ್ಲ ಚುಕ್ಕನಹಳ್ಳಿ ಇವನಲ್ಲ ಇವು.
ಚಿಕ್ಕನಹಳ್ಳಿ, ಚಿಕ್ಕಪ್ಪನಹಳ್ಳಿ, ಬಂದರಕಳ್ಳಿ ಎಲ್ಲ.
ಹಾಂ, ಎಲ್ಲ ಪಕ್ಕದೂರ್ನವೆಲ್ಲ ಬಂದ್ಬಿಡ್ತಾವೆ. ಸಾಯಂಕಾಲದ ಹೊತ್ತು ಯಾರು ಬರಲ್ಲ ಅಂದ್ಕೊಂಡು ಬಂದ್ರೆ ಇವಾಗ ಬಂದಾರೆ. ಪೂಜೆ ಮಾಡಿಸ್ಕೊಂಡು ಹೋಗೋದೆ.
ಇರ್ಲಿ ಬಿಡು.
ಆ ಹುಡುಗಿ ಯಾರ ಮಗಳ ಕಣ ನಾನು ನೋಡಿದ್ ನಮ್ಮೂರಾಗೆ?
ಮಹೇಶ್ ನನ್ನ ಮಕ್ಕಳಲ್ಲ.
ಹೌದೇನ? ಯಾವ ಮಹೇಶ್ ಅಣ್ಣ?
ಬ್ರೋ.
ಹಾಂ ಹಾಂ, ನಮ್ಮ ಸಬ್ಸ್ಕ್ರೈಬರ್ ನೋಡಿ, ಅವರು ಲಾರಿ ಓನರು. ಹಾಂ, ಇವರು ನಮ್ಮ ಸಬ್ಸ್ಕ್ರೈಬರ್. ಇವರೆಲ್ಲ ವಿಡಿಯೋ ನೋಡ್ತಿರ್ತಾರೆ ನಮ್ಮೂರರೇ. ವಿಡಿಯೋ ಚೆನ್ನಾಗಿ ಮಾಡಂತ ಹೇಳ್ತಾನೆ. ನಮ್ಮ ಮನೆ ಹತ್ರನೇ ಇರೋದು ಇವಣ್ಣ. ಪೂಜೆ ಮಾಡ್ಸೋಣ ಅಂತ ಹೇಳಿ ತಾ ಬಂದೀವಿ ನೋಡಿ. ಪೂಜೆ ಮಾಡಿಸ್ಕೊಂಡು ಹೋಗೋದೆ. ಇವರು ಹೆವಿ ಡ್ರೈವರ್, ಗೋವಾ ಲೈನ್ನಾಗೆ ಹತ್ಕೊಂಡ್ ಬಂದಿದ್ರು ಮನೆಗೆ ವಾಪಸ್ಸು, ಘಾಟಿ ಇಳ್ಸಕ್ ಆಗ್ದಂಗೆ. ಏನಾಯ್ತಾ? ಹೆವಿ ಡ್ರೈವರು ಗೋವಾ ಲೈನ್ನಾಗ ಮನೆಗೆ ಬಂದಿದ್ನಲ್ಲ,
ನಾನೇನಾಗಿದ್ದೆ ನಾನೇ.
ಯಾರು ಬಂದಿದ್ರ ಏನೋ. ಹುಡುಗರು ಪೂಜೆ ಮಾಡಿಸ್ಕೊಂಡ್ವಿ, ಹೋಗ್ತಾ ಇದೀವಿ. ಒಳಗೆ ಹೂ ಹಾಕಿದೀವಿ ಹೊರಗಡೆ. ಇದು ನಮ್ಮೂರಾಗೆ ಕೊಟ್ಟಿದ್ದು, ಫ್ರೀ ಕೊಟ್ಟಿದ್ರು ಒಳಗೆ. ನಾವು ಹೊರಗಿನ ಮಾತ್ರ 500 ರೂಪಾಯಿ ಕೊಟ್ಟು ತಗೊಂಡಿದ್ವಿ. ಇನ್ನೊಂದು ಓನರ ಇವನ್ ತಾ ಬಂದಿದ್ದ ದುರ್ಗದಿಂದ. ಇದಕ್ಕೆಲ್ಲ ನಮ್ಮ ಓನರು ದುಡ್ಡು ಕೊಟ್ಟಿದ್ರು 2000 ರೂಪಾಯಿ. ನಾವು 1000 ರೂಪಾಯಿ ಖರ್ಚು ಮಾಡಿದೀವಿ ಅಷ್ಟೇ ಗಾಡಿಗೆ. ಇನ್ನೊಂದು 1000 ರೂಪಾಯಿ ನಾವ್ ಇಟ್ಕೊಂಡಿವಿ ನಮ್ ಖರ್ಚಿಗೆ. ಬೋನಸ್ ಇಸ್ಕೊಂಬೇಕು ನಾಳೆ. ನಾಳೆ ಬಾ ಕೊಡ್ತೀನಿ ಅಂತ ಹೇಳಿದಾರೆ, ನಾಳೆನೇ ಹೋಗಿ ಇಸ್ಕೊಂಬೇಕು. ಇವತ್ತು ನಾವು ಗಾಡಿ ಪೂಜೆ ಮಾಡಿ ತೊಳೆದು ಹೋದ್ರೆ ಸಾಕಾತು. ಯಾಕಂದ್ರೆ ನೈಟ್ ಎಲ್ಲ ನಿದ್ದೆ ಇಲ್ಲ, ಮಂಗಳೂರಿಂದ ನಾನ್ ಸ್ಟಾಪ್ ಖಾಲಿ ಮಾಡಿ ಬಂದಿದ್ದು. ಇನ್ನ ಒಂಚೂರು ಕೆಲಸ ಐತೆ. ನಮ್ ಶ್ರೀಕಾಂತ್ ಅಣ್ಣನ ಗಿಫ್ಟ್ಗಳೆಲ್ಲ ತೋರಿಸ್ಬೇಕು ಏನೇನಂತೇಳಿ. ಇವಾಗ ಗಾಡೀಲಿ ಇದಾವೆ, ಅಲ್ಲಿ ಮನೆ ಹತ್ರ ಹೋಗಿ ಗಾಡಿ ಪಾರ್ಕ್ ಮಾಡಿ ಇವಾಗ ಅದನ್ನೇ ತೋರ್ಸೋದು. ಬನ್ನಿ ಹೋಗೋಣ. ಆ ಮುಂದೆ 16 ಅಲ್ಲಿ ಹೋಗ್ತಿದೆ ನೋಡಿ, ಅದ್ರಲ್ಲಿ ನಮ್ ಪರಿಚಯ ಇರೋ ಡ್ರೈವರ್ ಇರೋದು. ಮಕ ನೋಡ್ಕೊಂಡು ಹಂಗೆ ಗುರಾಯಿಸ್ಕೊಂಡು ಹೋದ. ಅಂದ್ರೆ ನಾವ್ ಮಾತಾಡ್ಸೋದ್ ಕೈ ಬಿಟ್ಟು ಸುಮಾರು ವರ್ಷನೇ ಆಯ್ತು. ನಡಿ ನಡಿ ರೈಟ್ ರೈಟ್ ಅಂತಂದ್ವಿ ನಾವ್ ಕೈ ಅಂದ್ರೆ ಮಾತಾಡೋದಾನ ಅಷ್ಟೇ. ನೋಡಿ, ಇದು ನಮ್ ಶ್ರೀಕಾಂತ್ ಅಣ್ಣವ್ರು ಗಿಫ್ಟ್ ಕೊಟ್ಟಿದ್ ನಮ್ಗೆ. ಏನಂದ್ರೆ ಇದು ಬಾದಾಮಿ, ಮತ್ತೆ ಇದು ಸ್ವೀಟು, ಇದು ಗಿಂಬಲ್ ಇದು ನೋಡಿ, ಮತ್ತೆ ಇದು ಪಿಸ್ತಾ.
ಮತ್ತೊಂದು ಇದು ಪೇಡ ಸ್ವೀಟು, ಇದೂ ಸ್ವೀಟೇ ಗುರು ಪೇಡ. ಇಷ್ಟೆಲ್ಲ ತಂದ್ಕೊಟ್ಟಿದ್ರು ನಮಗೆ ಶ್ರೀಕಾಂತ್ ಅಣ್ಣರು. ಇದ್ರಲ್ಲಿ ತುಂಬ, ಇದು ತುಂಬ ಕಾಸ್ಟ್ಲಿ ಇರೋದು. ಇವೆಲ್ಲ ಸ್ವೀಟ್ಸ್ ನಾವು ಎಂದೂ ನೋಡಿಲ್ಲ, ಚೆನ್ನಾಗಿದ್ದಾವೆ. ಅವಲೇ ಟೇಸ್ಟ್ ಮಾಡಿದೀವಿ ನಾವು. ನೀವು ಕೇಳ್ತೀರಾ ಅಂತೇಳಿ ನಿಮಗೊಂದ್ಸಲ ವಿಡಿಯೋ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಮನೆಗೆ ಬಂದು ಇವಾಗ ಆಯ್ತು ಪೂಜೆ ಮಾಡ, ಇದು ಪೂಜೆ ಮಾಡಿಸ್ಕೊ ಬಂದ್ವಿ ನಾನು ನಮ್ಮ ಸ್ನೇಹಿತ ಹೋಗಿ. ಇದು ಸ್ವೀಟ್ ಭಾಳ ಚೆನ್ನಾಗಿದೆ ನೋಡಿ ಶ್ರೀಕಾಂತ್ ಅಣ್ಣರೇ, ತುಂಬ ಚೆನ್ನಾಗಿದೆ ನಿಮ್ಮ ಗಿಫ್ಟು. ನಿಮ್ಮ ಪ್ರೀತಿಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಇದು ಡಿಜಿಟೆಕ್ಕಿಂದು ಓಪನ್ ಮಾಡ್ತಾ ಇದ್ದೀನಿ. ಇದು ಹೆಂಗೈತೆ ಗುರು, ನಮ್ಮ ಹತ್ರ ಚಾಕ ಇಲ್ಲ, ಓಪನ್ ಮಾಡ್ತಾ ಇರೋದು ಅಷ್ಟೇ. ಇದು ಚಾರ್ಜ್ ಇಟ್ಕೊಂಡು ಯೂಸ್ ಮಾಡೋದಂತೆ, ನಮಗೆ ಗೊತ್ತಿಲ್ಲ. ಇದು ಒಂದು ಇದ್ರ ಬಗ್ಗೆ ರಿವ್ಯೂ ನೋಡ್ಬೇಕು ಗುರು. ಯೂಟ್ಯೂಬು ಫೇಸ್ಬುಕ್ನಾಗ ಐತಂತೆ. ಇಲ್ಲಿದೆ ನೋಡಿ ಬಾರ್ ಕೋಡು, ಸ್ಕ್ಯಾನ್ ಮಾಡಿದರೆ ಬರ್ತೈತೆ ಅದ್ರ ಬಗ್ಗೆ ವಿಡಿಯೋ. 3 ಆಕ್ಸಿಸ್ ಫೋಲ್ಡರ್ ಗಿಂಬಲ್ ಅಂತೆ ಗುರು, ಫೋಲ್ಡಬಲ್. ನಮ್ಗೆ ಜಾಸ್ತಿ ಇಂಗ್ಲೀಷ್ ಬರಲ್ಲ, ಯಾಕಂದರೆ ನಾವು ಸ್ವಲ್ಪ ಓದಿದ್ದೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಏನನ್ನ ತಪ್ಪಾಗಿ ಹೇಳ್ತಿದ್ರೆ ಅಂತ ಹೇಳಿ ಓಪನ್ ಮಾಡ್ತಾ ಇದ್ದೀವಿ ಗುರು. ಇದು ಮೆನು, ಅದರಲ್ಲಿ ಯಾವ ಥರ ಇದೆ ಓದ್ಕೇಳ್ರಿ ಅಂತೇಳಿ ಆಮೇಲೆ ನೋಡೋಣ. ಏನು ಗಿಂಬಲ್ ಬಂದು ಇಲ್ಲಿದೆ ನೋಡಿ, ಇದು ತೆಗಿಯೋಕ್ಕೆ ಬರ್ತಾ ಇಲ್ಲ. ಅಂದರೆ ಬ್ರೋ ಸಿಕ್ಕಾಕೊಂಡಿದ್ದೀನಿ ಬ್ರೋ ಅಂತ ಆಗ್ಬಿಟ್ಟತಿದು. ಅದ್ರೊಳಗೆ ಸಿಕ್ಕಾಕೊಂಡತ್ತೆ. ಇಲ್ಲೊಂದಿದೆ, ಇದು ಸ್ಟ್ಯಾಂಡ್, ಇದು ಕೆಳಗಡೆ ಇಟ್ಕೊಳೋದು. ಮತ್ತು ಇದು ಚಾರ್ಜರು, ಇದು ಸಪ್ರೇಟ್ ಚಾರ್ಜರ್ ಇಟ್ಕೋಬೇಕು. ಒಂದು ಇದು ತಗೊಂಡು, ಇದು ಏನಂದರೆ ಬ್ಯಾಗು, ಅದನ್ನು ಇಟ್ಕೊಳೋದು, ಇದ್ರೊಳಗೆ ಇಟ್ಕೊಳೋದು ಗಿಂಬಲಿನ ಬ್ಯಾಗ್ ನೋಡಿ. ಡಿಜಿಟೆಕ್ಕಿನ ಸಿಂಬಲ್ ಇದೆ ಇದ್ರ ಮೇಲೆ. ಇದು ಸ್ಟ್ಯಾಂಡ್ ಗುರು, ಚಾರ್ಜರ್ ಎಲ್ಲ ಹೊತ್ತು. ಇವಾಗ ಸದ್ಯಕ್ಕೆ ಇದ್ರದ್ದೇನು ಚಾರ್ಜರಿಂದು ಆಮೇಲೆ ನೋಡೋಣಂತೆ. ಇವಾಗ ನಾವು ಲಾರಿಗೆ ಹೊರಟ ಮೇಲೆ ಇವಾಗ ನಾವೆಲ್ಲ ತುಂಬ ಲಾಂಗ್ ಹೋಗ್ಬೇಕಂತ ಇದ್ದೀವಿ, ನೋಡೋಣ. ಜೂಲಿ ನೋಡಿ ಇದು.